Hello kids, welcome to learning. ಇವತ್ತು ನಾವು ಕನ್ನಡ ಸರಳ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಕ. ಕ ಕಮಲ, ಕದ, ಕರಡಿ, ಕನ್ನಡ, ಕಾವೇರಿ. ಇದು ಕ ಅಕ್ಷರದ ಪದಗಳು. ನೆಕ್ಸ್ಟ್ ಖ. ಖ ಖಡ್ಗ, ಖಗ, ಖಜಾನೆ, ಖಣ. ಖಡ್ಗ, ಖಗ, ಖಜಾನೆ, ಖಣ. ಇದು ಮಹಾಪ್ರಾಣ ಖ ಅಕ್ಷರದ ಸರಳ ಪದಗಳು. ನೆಕ್ಸ್ಟ್ ಗ ಗರಗಸ, ಗಣೇಶ, ಗಜ, ಗಿಳಿ. ನೆಕ್ಸ್ಟ್ ಅಕ್ಷರ ಯಾವುದು? ಘ. ಘ ಘಂಟೆ, ಘಟಂ, ಘರ್ಜನೆ. ಘಟಂ ಅಂದರೆ ಮಡಿಕೆ, ಹಾಗೆ ಗರ್ಜನೆ ಅಂದರೆ ಹುಲಿಯ ಗರ್ಜನೆ, ಸಿಂಹದ ಗರ್ಜನೆ. ಸಿಂಹ ಜೋರಾಗಿ ಕಿರ್ಚುತ್ತಲ್ಲ, ಅದನ್ನು ನಾವು ಗರ್ಜನೆ ಅಂತ ಕರಿತೀವಿ. ನೆಕ್ಸ್ಟ್ ನ್ಯಾ ಅಕ್ಷರ. ಇದಕ್ಕೆ ಯಾವುದೇ ಪದಗಳಿಲ್ಲ. ನೆಕ್ಸ್ಟ್ ಅಕ್ಷರ ಯಾವುದು? ಚ. ನೆಕ್ಸ್ಟ್ ಚ ಚರಕ, ಚಮಚ, ಚೆಂಡು, ಹಾಗೆ ಚಕ್ರ. ನೆಕ್ಸ್ಟ್ ಅಕ್ಷರ ಛ. ಛತ್ರಿ, ಛಡಿ, ಛಾವಣಿ, ಛಲ. ನೆಕ್ಸ್ಟ್ ಅಕ್ಷರ ಜ. ಜಟಕ, ಜವಾನ, ಜನರು, ಹಾಗೆ ಜನ. ನೆಕ್ಸ್ಟ್ ಝ. ಝರಿ, ಝಳ, ಜೀಬ್ರಾ. ನೆಕ್ಸ್ಟ್ ಅಕ್ಷರ ನ್ಯ. ನ್ಯಾಗೆ ಸ್ಟಾರ್ಟಿಂಗ್ ಅಕ್ಷರ ಇರೋ ಯಾವುದೇ ಪದಗಳಿಲ್ಲ. ಅದಕ್ಕೆ ನಾವು ಕೆಲವೊಂದು ಪದಗಳಿಗೆ ಒತ್ತಕ್ಷರವಾಗಿ ಯೂಸ್ ಮಾಡ್ತೀವಿ. ಅದು ಯಾವ್ದ್ಯಾವುದು ಅಂದರೆ ಯಜ್ಞ ಹಾಗೆ ಪ್ರಜ್ಞ. ಇದಿಷ್ಟು ಕಾಯಿಂದ ನ್ಯಾವರೆಗಿನ ಸರಳ ಪದಗಳು. ಮುಂದಿನ ವಿಡಿಯೋದಲ್ಲಿ ಟ ಅಕ್ಷರದಿಂದ ಪದಗಳನ್ನ ಕಲಿಯೋಣ.